Okay.
Sir ಸ್ವಲ್ಪ ಕೆಳಗಿಳಿಸಿ ಸರ್, ಇಳಿಸಿ ಸರ್.
ಅಣ್ಣ ಸ್ವಲ್ಪ ಕಾಣಿಸ್ತಿಲ್ಲ ನನಗೆ.
ಫೋನ್ ಐತಲ್ಲ,
ಏನ್ ಹೇಳೋದು,
ಫೋನ್ ಐತಲ್ಲ
ಐರಾನಿಕಲ್ ಅಂತ ಹೇಳ್ಬೋದು. ಸೊ ಮಜಾ ಟಾಕೀಸು ವಿಚಾರವಾಗಿ ಇವತ್ತು ಮಾತಾಡ್ತಾ ಇರೋದು ವಿಪರ್ಯಾಸ.
ಅಣ್ಣ, ಕೈ
ಯಾಕಂದ್ರೆ ಮಜಾ ಟಾಕೀಸ್ ಬಗ್ಗೆ ನಿನ್ನೆನೂ ಮಾತಾಡ್ತಾ ಇದ್ದೆ, ಯಾವ ರೀತಿ ನಾವು ರಿಲಾಂಚ್ ಮಾಡಬೇಕು ಅದು ಇದು ಅಂತ.
ಎಲ್ಲಿಲ್ಲ ಲೋ ಕೊಟ್ಬಿಟ್ಟು ನಿಲ್ಸ್ಕೊಳ್ಳಲ್ಲ ಅಂದ್ರೆ.
ಈ ರೀತಿ ಅವ್ರನ್ನ ನೋಡ್ತಾ ಇರೋದು ಒಂದು ಬಹಳ ಆ, ಆ, ಕಷ್ಟವಾದಂತ ಒಂದು ಪರಿಸ್ಥಿತಿ. ಯಾಕಂದ್ರೆ ಆ, aparna ಅವ್ರಿಗಿದ್ದಂತ ಒಂದು ಐಡೆಂಟಿಟಿ ಇಪ್ಪತ್ತ್ ಮೂವತ್ತು ವರ್ಷಗಳು ಏನ್ ಮಾಡಿದ್ರು ಅದು ಕಂಪ್ಲೀಟ್ ಚೇಂಜ್ ಓವರ್ ಆಗಿದ್ದು ಅವ್ರಿಗೆ ಒಂಥರ ಆಶ್ಚರ್ಯ ಪಟ್ಟಿದ್ದು
Mobile
ಥೂ
ಏನಂದ್ರೆ ಮಜಾ ಟಾಕೀಸ್ ಈ ತರನೂ ಒಬ್ಬ ವ್ಯಕ್ತಿ ಅವರ ಒಂದು ವ್ಯಕ್ತಿತ್ವನ ಡಿಫ್ರೆಂಟ್
ಅಣ್ಣ, ಕೈ ಐತಿದು.
ಏ ಮೊಬೈಲ್ ಯಾರ್ದದು?
ಪ್ರೂವ್ ಮಾಡಿದಂತ ಒಂದು ಅದ್ಭುತ ಪ್ರತಿಭೆ. ಸೊ ವೆರಿ ವೆರಿ ಅನ್ಫಾರ್ಚುನೇಟ್.
ಅಣ್ಣ ಎತ್ತು ಕ್ಯಾಮ್ ಮುಂದಕ್ಕೆ ಇಕ್ತೀನಿ ನಾನು, ಮುಂದಕ್ಕೆ ಎತ್ತಿ ಸರ್.
ಈ ತರ ಒಂದು ಕಾಯಿಲೆ ಇದೆ ಅಂತ
ಆ ಕಡೆ ಎಲ್ಲಿ ಕ್ಯಾಮ್ರಾ ಮುಂದೆ
ಎತ್ತಿದ್ದೀನಲ್ಲ ಅಣ್ಣ, ಇನ್ನೇ
ನಮ್ಗೊಂದ್ ಸ್ವಲ್ಪ ಮುಂಚೆಯಿಂದ ಗೊತ್ತಿತ್ತು, ಬಟ್ ಅವ್ರು ರಿಕವರ್ ಆಗಿದ್ರು.
ಇಡ್ತಿದ್ಯಾ ನೀನು?
ಆಮೇಲೆ ಆಕ್ಚುಲಿ ನಮಗೆ ಗೊತ್ತಾಗಿದ್ದು ತುಂಬಾ ಲೇಟ್ ಆಗಿನೇ, ಆದ್ರೆ ಸ್ವಲ್ಪ ಮುಂಚೆ ಗೊತ್ತಿತ್ತು. ಆಮೇಲೆ ರಿಕವರ್ ಆಗಿದ್ರು, ಆಮೇಲೆ ಟ್ರೀಟ್ಮೆಂಟ್ಗೆ ಸ್ಪಂದಿಸಿದ್ರು.
ಮೊಬೈಲ್ ತಂದು ಒಳಗಿಟ್ಟೋದು, ಕ್ಯಾಮ್ರಾ ತಂದು.
ಅದು ಮತ್ತೆ ಏನಾಯ್ತು ಅನ್ನೋದ್ರ ಬಗ್ಗೆ ಒಂದು ದೊಡ್ಡ ಆ, ಏನಂತಾರೆ ಮಿಸ್ಟ್ರಿ ಅದು.
ಅಣ್ಣ ಕ್ಯಾಮ್ರಾ ಸ್ವಲ್ಪ ಡೌನ್ ಮಾಡೋಣ,
ಬಟ್ ಹೋದ ವಾರ ನಾನು ಮಾತಾಡಿದೆ ಅವ್ರ ಹತ್ರ, ಯಾಕಂದ್ರೆ ನನ್ನ ಹೆಂಡತಿಗೆ ತುಂಬಾ ಕ್ಲೋಸ್ ಅವರು,
ಕ್ಯಾಮ್ರಾ ಸ್ವಲ್ಪ ಡೌನ್ ಮಾಡಿ.
ಸರ್ ಮೊಬೈಲ್ ಆ ಕಡೆ ಎತ್ಕೊಳ್ಳಿ sir.
ಬಹಳ she is very close to my wife, ಜೊತೆಲಿ ಕೆಲಸ ಮಾಡಿದ್ರು. ಸೊ ಅವರು ಇಬ್ರು ಮಾತಾಡ್ಕೋತಾ ಇದ್ರು, ನಾನು ಫೋನ್ ಮಾಡಿ ಮಾತಾಡಿ ಅವ್ರಿಗೆಲ್ಲ ಹೇಳ್ತಾ ಇದ್ರು. ಅವರ ಡಾಕ್ಟರ್ ಕೂಡ ಅದನ್ನೇ ಹೇಳ್ತಾ ಇದ್ರಂತೆ, ನಿಮಗೆ ಒಂದು ಹೊಸ ಹುರುಪು ಬರೋದು ನಿಮಗೆ ಅದೇನೋ ಒಂದು ಟರ್ಮ್ ಯೂಸ್ ಮಾಡಿದ್ರು, ಏನೋ ಒಂದು ಡಾಕ್ಟರ್ಗೆ ಸಮ್ ಸೈಕೋ ಅನಾಲಿಸಿಸ್ ಸಮಥಿಂಗ್, ಅಂದ್ರೆ ನಮ್ಮ ಮನಸ್ಥಿತಿ ಯಾವ ಥರ ಚೇಂಜ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಏನಾದರೂ ಒಂದು ಮಾತಾಡಿ ಅದ್ರ ಬಗ್ಗೆ ಒಂದು ಥೆರಪಿ ಥೆರಪಿ ಥರ ಅದು.
ಮೊಬೈಲ್ ತಗೊಳ್ಳಿ
ಸೊ ಆ ಡಾಕ್ಟರ್ ಹೇಳಿದ್ರಂತೆ ನಿಮಗೆ, ನೀವು ಮಜಾ ಟಾಕೀಸ್ ನೋಡಿದಾಗ ನಿಮಗೆ ಒಂಥರ ನಿಮ್ಗೆ ಒಂದು ಬೇರೆ ರೀತಿಯಾದಂಥ ಒಂದು ಖುಷಿ ಕೊಡುತ್ತೆ, ದಯವಿಟ್ಟು ಅದನ್ನ ಎಷ್ಟು ಬೇಕಂದ್ರೂ ನೋಡಿ ಅಂತ ನನ್ನ ಹತ್ರ ಹೇಳ್ಕೊಂಡ್ರು.
ಸರ್, ಮೊಬೈಲ್ ಎತ್ತಿ ಸರ್, ಕೆಳಗಿಳಿಸಿ ಸರ್,
Thank you Suja, ನನಗೊಂದು ಬೇರೆ
ಅಣ್ಣ ಕೈನಿಂದ ಕೈ ಅಡ್ಡ ಬರ್ತದೆ.
ಕೆಳಗಿಳಿಸಿ ಇರ್ತಾರದು.
ರೀತಿಯಾದಂಥ ಒಂದು ಐಡೆಂಟಿಟಿ ಕೊಡ್ ಕೊಡಿಸ್ತಾರೆ, ಆಮೇಲೆ ಬೇರೆ ರೀತಿಯಾದಂಥ ಒಂದು ಆ, ನೆಮ್ಮದಿ ಸಿಗ್ತಾ ಇದೆ ಅಂತ ಎಲ್ಲ. ಸಿ ಒಂದು ಶೋಗಿಂತ ಸಿ ಆ ಶೋ ಒಂದು ಬೇರೆ ವಿಷಯ ಬಿಟ್ಬಿಟ್ರೆ ಈ ವ್ಯಕ್ತಿತ್ವ ಎಷ್ಟು ದೊಡ್ಡದು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ.
ಯಾರ್ದು ತಲೆ ಅಡ್ಡ ಆಗ್ತಿದೆ
aparna ಅವರ ವ್ಯಕ್ತಿತ್ವ ಎಷ್ಟು ದೊಡ್ಡದು, ಆಮೇಲೆ ಅವರ
ಅದು ಯಾರ ಮೊಬೈಲು ಅದು?
ಮೊಬೈಲ್ ಎತ್ರಿ ಆ
ಸಾಧನೆ ಎಷ್ಟು ದೊಡ್ಡದು.
ಮೊಬೈಲ್ ಸೈಡ್.
ಕಡೆಗೆ.
ಅಂಡ್ ಇವತ್ತು ನೀವು ನೋಡಿದಾಗೆ ಅವ್ರಿಗೆ ಪೊಲೀಸ್ ಗಾರ್ಡ್ ಆಫ್ ಆನರ್ ಸಿಕ್ಕಿದೆಯಲ್ಲ, ಅದು ಎಲ್ರಿಗೂ ಸಿಗುವಂಥದ್ದಲ್ಲ.
ಇಲ್ಲಿ ಬಾ, ಇಲ್ಲಿ ಬಾ, ನನ್ನ ಹತ್ರ ಬಾ.
ಅವರ ಸಾಧನೆ ಅಷ್ಟು ದೊಡ್ಡದು, ಅವರ ಒಂದು ಜೀವನದಲ್ಲಿ ಅವ್ರು ಮಾಡಿರುವಂಥ ಅಷ್ಟು ಕೆಲಸಕ್ಕೆ ಇವತ್ತು ಸಿಕ್ಕಿರುವಂಥ ಗೌರವ ಅಂತ ನಾನು.
ಸಾವಿರಾರು ಕಾರ್ಯಕ್ರಮಗಳನ್ನ ಅರುಣ ಕಟ್ ಮಾಡಿ ಕೊನೆ ದಿನಗಳು ಹೇಗಿತ್ತು?
ಅಣ್ಣ. ಫೋನ್ ಸ್ವಲ್ಪ ಕೆಳಗಾದ್ರು ಹಾಕೋಣ. ಫುಲ್ ಅಡ್ಡ ಬರ್ತಾ ಇದೆ ಅಲ್ಲಿ.
ಇಲ್ಲ, ಅವರು ತುಂಬಾ ಗೌಪ್ಯವಾಗಿ ಇಟ್ಟಿದ್ರು. ಅಂದ್ರೆ ಯಾರ ಹತ್ರನೂ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿರ್ಲಿಲ್ಲ ಪಾಪ. She she used to keep to herself.
ಯಾರಪ್ಪ ಇದು camera?
But ಮಾತಾಡ್ದಾಗ ಚೆನ್ನಾಗಿ ಮಾತಾಡೋರು, ಸಿಕ್ಕಾಗ ಅವ್ರು ಗೊತ್ತಲ್ಲ ಯಾವಾಗಲೂ ಆ ಅಂಡ್ ಒಂದು ಖುಷಿ ಆಗೋದೇನಂದ್ರೆ, ನಾನು ಯಾವಾಗ್ಲೂ ರೇಗಿಸ್ತಾ ಇದ್ದೆ, ಅವ್ರು ಯಾವುದೋ ಒಂದು ಎಪಿಸೋಡ್ ಬರೋದಕ್ಕಾಗಿಲ್ಲ, ಏ ಯಾಕ್ರಿ ಬರ್ತಾ ಇಲ್ಲ ಅಂತ ಫೋನ್ ಮಾಡಿದಾಗ, ಇಲ್ಲ ಸುಜಾ
ಬಿದ್ಬಿಡೋಣ ಮೈ ಮೇಲೆ ಇರ್ತೀವಿ
ಏ ಫೋನ್
ಇವ್ರದ್ದು ಪ್ರೈಮ್ ಮಿನಿಸ್ಟರ್ದು ಕಾರ್ಯಕ್ರಮ ಇದೆ, ಏ ಬೇರೆಯವ್ರು ಮಾಡೋದಕ್ಕೆ ಇಲ್ಲ ಅಲ್ಲಿ ಬಿಡಲ್ಲ ಅಂತ. ಅಂದ್ರೆ ಏನಂದ್ರೆ ಆ ಥರ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳು ನಮ್ಮ ರಾಜ್ಯ ಸರ್ಕಾರದಿರ್ಬೋದು, ರಾಷ್ಟ್ರ ಸರ್ಕಾರದಿರ್ಬೋದು, ಯಾವ್ದಾದ್ರು ಪ್ರೋಗ್ರಾಮ್ಸ್ ಇದ್ದಾಗ aparnaನೇ ಬೇಕು ಅಂತ ಹೇಳ್ತಾ ಇದ್ರು.
ಸರ್, ಒಂದು ಸ್ವಲ್ಪ ಈ ಕಡೆ ಬನ್ನಿ.
ಯಾಕಂದ್ರೆ ಒಂದು ಪ್ರೋಟೋಕಾಲ್ ಮೇಂಟೈನ್ ಮಾಡೋದು, ಆಮೇಲೆ ಯಾವುದೇ ಒಬ್ಬ ವ್ಯಕ್ತಿಯ ಒಂದು ವಿಚಾರವಾಗಿ ಮಾತಾಡ್ಬೇಕು ಅಂದಾಗ ಅವ್ರು ಮಾಡ್ತಾ ಇದ್ದಂತಹ ಒಂದು ಏನಂತಾರೆ ಪ್ರೊನೌನ್ಸಿಯೇಷನ್ ಇರ್ಬೋದು, the way she used to greet the people, ಅದೆಲ್ಲ ತುಂಬ ತುಂಬ ಅದ್ಭುತ ಅವರು. So I don't think there is a replacement for Aparna.
Sir ಸರ್ ಎಷ್ಟೋ ಸರಿ ಅಂದರೆ ಗಂಭೀರ ವ್ಯಕ್ತಿತ್ವ ಅವ್ರದ್ದು ಆ್ಯಕ್ಚುಲಿ ಆ್ಯಕ್ಚುಲಿ ಅವರನ್ನ maja talkies ಅಂತ ಒಂದು ಕಾಮಿಡಿ ಶೋಗೆ ಮಾಡಬೇಕು ಅಂತ ನಿಮ್ಗೆ ಥಾಟ್ ಬಂದಿದೆ?
ಅಪರ್ಣಾಗೆ ಅಪರ್ಣಾನೇ ಸಾಕು. ನನ್ನ ಥಾಟ್ ಬಂದಿದ್ದಲ್ಲ, ಅದು ನನ್ನ ಹೆಂಡತಿ ಥಾಟ್ ಅದು. ಯಾಕಂದ್ರೆ ಅವರಿಬ್ರು ಜೊತೆಲಿ ಕೆಲಸ ಮಾಡ್ಬೇಕಾದ್ರೆ ಅವ್ರು ಹೇಳೋರು, ನಿನಗೆ ಗೊತ್ತಿಲ್ಲ, she's got another funny fa side of herself, ಅವ್ರು ಎಷ್ಟು ನಗಿಸ್ತಾರೆ ಅನ್ನೋದು ನಿನ್ಗೆ ಗೊತ್ತಿಲ್ಲ ಸುಜಾ ಅಂತ ಹೇಳಿದಾಗ ನಾನು ಅಪ್ರೋಚ್ ಮಾಡಿದೆ ಅಪರ್ಣಾಗೆ ಯಾಕೆ ಮಾಡಬಾರ್ದು ಅಂತ ಹೇಳಿ. ಸೊ ಈ ಸಜೆಸ್ಟ್ ಮಾಡಿದಾಗ ನಾನು ಅವ್ರ ಹತ್ರ ಕೂತ್ಕೊಂಡು ಮಾತಾಡಿದಾಗ ಎರಡನೇ ದಿನಕ್ಕೆ ಅವ್ರು ಹೆದರ್ಕೊಂಡ್ಬಿಟ್ರು. ಇಲ್ಲ ನಾನು ಮಾಡಲ್ಲ, ನನಗೆ ಭಯ ಆಗ್ತಿದೆ, ಕಾಮಿಡಿ ಏನಾಗುತ್ತೋ ಏನು ಕತೆನೋ, ತುಂಬ ಜನ ನಿನಗೆ ಬೇಕಾಯ್ತು ಅಂತೆಲ್ಲ ಮಾತಾಡಿದ್ದಾರೆ ಅಂತ. ನಾನು ಅಂದೆ, ನನ್ನ ಮೇಲೆ ನಂಬಿಕೆ ಇಟ್ಕೊಳ್ಳಿ, ಖಂಡಿತವಾಗ್ಲೂ you will not say ನಾನು ತಪ್ಪು ಇದು ಡಿಸಿಷನ್ ತೊಗೊಂಡಿದ್ದೀನಿ ಅಂತ ನಾನು ಅವ್ರಿಗೆ ಧೈರ್ಯ ತುಂಬಿಸ್ದೆ. ನಾವು ಆಸ್ಟ್ರೇಲಿಯಾದಲ್ಲಿ ಶೋ ಮಾಡೋದಕ್ಕೆ ಹೋದಾಗ ಅವ್ರು ಕಾ ಫ್ಲೈಟಲ್ಲಿ ಕೂತ್ಕೊಂಡು ಅದನ್ನೇ ಹೇಳಿದ್ರು, ಆವತ್ತು ನೀನು ಮಾಡಿದಂಥ ಒಂದು ಫೋನ್ ಕಾಲು ಇವತ್ತು ನಮ್ಮನ್ನು ಆಸ್ಟ್ರೇಲಿಯಾ ಕರ್ಕೊಂಡು ಹೋಗಿದೆ, ನಾನು ಇವತ್ತು ಆಸ್ಟ್ರೇಲಿಯಾಗೆ ಬರ್ತಾ ಇದ್ದೀನಿ ಅಂತ. ಸೊ ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ ಅನ್ನೋ ಹೆಸರನ್ನು ಕೂಡ ಅವರೇ ಸಜೆಸ್ಟ್ ಮಾಡಿದ್ದು. ನಾನು ವರಲಕ್ಷ್ಮಿ ಅಂತ ಇಟ್ಟಿದ್ದೆ ಹೆಸರು, ಅದಕ್ಕೆ ಅವರು ಅದನ್ನು ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ ಅಂತ ಮಾಡಿದ್ರು, ಏನೇನೋ ತರಲೆಗಳು ಮಾಡಿದ್ರು, ಸಖತ್ತಾಗಿತ್ತು. ಅಂದರೆ ಅದು ಮರೆಯೋಕೆ ಆಗದೆ ಇರುವಂಥದ್ದು. ಬಟ್ ಇವಾಗ ಅದೇ ಹೇಳಿದ್ನಲ್ಲ, ಈ ಥರ ಮತ್ತೆ ಆ ಒಂದು ಕ್ರೂನ ನಾವು ಸೇರಿಸ್ಕೊಂಡು ಮತ್ತೆ ಅದೇ ಥರ ಒಂದು ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ ಅದು ಹೆಂಗಾಗುತ್ತೆ ಏನ್ ಕತೆ ಅಂತ. ಬಟ್ ಅಪರ್ಣಾಗೆ ಅಪರ್ಣಾನೇ ಸಾಕು.
ಫೋನ್ ಐತಿ ಅಣ್ಣ ಸ್ವಲ್ಪ.
ಇನ್ನು ಸರ್ ಮುಖ್ಯವಾಗಿ ಹೇಳ್ಬೇಕಂದ್ರೆ ನೀವು aparna ವೇದಿಕೆ ಮೇಲೆ ನೋಡಿದ್ವಿ, ಬಟ್ ಇಲ್ಲಿ ನೋಡೋಕ್ಕಾಗಲ್ಲ. ಆದ್ರೆ ಈಗ ಅವ್ರ ವಾಯ್ಸ್ಗಳನ್ನ ನಾವೆಲ್ಲ ಕೇಳ್ಕೊಂಡು ಮೆಟ್ರೋದಲ್ಲಿ ಕೇಳ್ಕೊಂಡು.
ಅದೇ ನಾನು ಇವಾಗ ಆಕ್ಚುಲಿ ಅವ್ರು ಮೆಟ್ರೋದವ್ರು ಬಂದಿದ್ರು, ಅವ್ರ ಅವ್ರ ಮಾತಾಡ್ಸೋಣ ಅನ್ನೋ ಅಷ್ಟರಲ್ಲಿ ಹೊರಟ್ಬಿಟ್ರು. ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಅವ್ರನ್ನ ಹೇಳೋಣ ಅಂತಿದ್ದೆ, ಸರ್ ದಯವಿಟ್ಟು ಮೆಟ್ರೋ ಇರೋವರೆಗೂ aparna ವಾಯ್ಸ್ ಇರಬೇಕು, ಅದು ಯಾವುದೇ ಕಾರಣಕ್ಕೂ ಚೇಂಜ್ ಆಗಬಾರ್ದು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಅಂತಿದ್ದೆ. ಇವಾಗ ನೀವೆಲ್ಲ ಇದ್ದೀರಾ, ನಿಮ್ಮ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ, ಎಲ್ಲೇ ಇದ್ರೂ aparna ವಾಯ್ಸ್ ಎಲ್ಲೆಲ್ಲಿದೆ ಅದು ಶಾಶ್ವತವಾಗಿರ್ಲಿ ಅನ್ನೋದು ನನ್ನ ಒಂದು ಕೋರಿಕೆ. ದಯವಿಟ್ಟು ಅದು ಹಾಗೇ ಇರಲಿ ಅನ್ನೋದು ನನ್ನ ಒಂದು ಆಸೆ. ಯಾಕಂದ್ರೆ aparna ಮರಿಬಾರ್ದು, ಜನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆ ವಾಯ್ಸ್ ಕೇಳಿದಾಗಲೆಲ್ಲ ಎಲ್ಲೋ ಒಂದ್ಸಲ ಹಿಂಗೆ ನೋಡಿದಾಗ ಅವ್ರ ಮುಖ ನಮ್ಮ ಮುಂದೆ ಬರಬೇಕು, ಅವ್ರು ಯಾವಾಗಲೂ ಶಾಶ್ವತವಾಗಿರ್ಬೇಕು. ಸೊ ಹಾಗಾಗಿ ನಂದೊಂದು ಅದೊಂದು ರಿಕ್ವೆಸ್ಟ್ ನಿಮ್ಮ ಮುಖಾಂತರ. Thank you.